ಮುಂದೆ 32 ಖಾಲಿ.
ಅಧ್ಯಕ್ಷರೇ, ಒಂದು 10 ನಿಮಿಷ ಮುಂದೂಡಿ,
ಬರ್ತಾರೆ. ಯಾಕೆ
ಒಂದು 10 ನಿಮಿಷ ಮುಂದೂಡಿ.
ಗಡಿಬಿಡಿ ಮಾಡಬೇಡಿ, ಸಮಾಧಾನ ಸಮಾಧಾನ. ಬರ್ತಾರೆ ಈಗ ನೋಡಿ, ಇವಾಗ ನೋಡಿ ಎಲ್ಲ ಬರ್ತಾ ಇದ್ದಾರೆ, ಅಲ್ಲಿ
ನಮ್ಮನ್ನ 9:30 ಕರಿತೀರಿ,
ಬೆಳಿಗ್ಗೆ ಒಂದು ಅರ್ಧ ತಾಸು ಮುಂದೆ ಹಾಕಿದ್ರೆ ಹಾಕಲ್ಲ ಸರ್ ನೀವು.
ಇರ್ತಾರೆ. ಈಗ
10 ನಿಮಿಷ ಮುಂದಾಕಿ ಸರ್. ಅಧ್ಯಕ್ಷರೇ, ಒಂದು 10 ನಿಮಿಷ ಮುಂದೂಡಿ.
10ಕ್ಕೆ ಮಾಡೋದು 9, 9:15 ಅಂತೀರಿ. ಈಗ
ರವಿ
ಬರ್ತಾರೆ, ಯಾಕೆ ಸಮಾಧಾನ ಸಮಾಧಾನ
ಅರ್ಧ ತಾಸು ಹೆಚ್ಚು ಕಮ್ಮಿ ಮತ್ತೆ ಬೆಲ್ ಹೊಡೆಯಕೈತಿ.
ಒಂದ್ ಸಂದೇಶ ಹೋಗ್ಲಿ ಸಭಾಧ್ಯಕ್ಷರೇ.
ಬೇಕಾರ್ಸಿ
ಅಧಿವೇಶನ ಅನ್ನೋದು ಮೊದಲನೇ ಸಾಲಿನವರು ಸೀರಿಯಸ್ ತಗೊಳ್ಳೋ ಸಂಬಂಧ ಸಂದೇಶ ಹೋಗ್ಲಿ. ಒಂದ್ 10 ನಿಮಿಷ ಮುಂದಾಕಿ, ಏನಾಗೋದಿಲ್ಲ, ಅವ್ರಿಗೊಂದ್ ಸ್ವಲ್ಪ ಬಿಸಿ ಮುಟ್ಲಿ.
ಪ್ರಕಾಶ್ ಈಗ ಚಾನ್ಸ್ ಆಗತ್ತೆ ನೋಡಿಂದ.
ಅಧ್ಯಕ್ಷ
ಅಲ್ಲ, ನಿಮ್ಮನ್ನ ಅಟ್ಲೀಸ್ಟ್ ಅಲ್ಲಿ ಕುಂಡ್ರಿಸಿದ ಸಲುವಾಗಾರ ಮುಂದಾಕ್ರಿ ಇದನ್ನ.
ಅಧ್ಯಕ್ಷ, ಫ್ರಂಟ್ ಬೆಂಚ್ ನಲ್ಲಿ ಯಾವುದೇ ಸಚಿವರಿಲ್ಲ.
ಅಲ್ಲಿ ಕುಂಡ್ರಿಸಿ ತಡಿ ತಡಿ, ಅಲ್ಲಿ ಕುಂಡ್ರಿಸಿದ್ರು ನಿಮ್ಗೆ ಸಿಟ್ಟು ಬರ್ತಾ ಇಲ್ವಾ? ನಾವು ನಿಮ್ಮನ್ನ ಇಲ್ಲಿ ನೋಡ್ಬೇಕಂತಿದ್ದೀವಿ, ಅಲ್ಲಿ ಹೋಗಿ ಕುಂತೀರಿ. ಮುಂಜಾನೆ ಲೆಕ್ಕಂತ ನಮ್ ಕಡೆ ನೋಡ್ತೀರಿ, ಆಮೇಲೆ ಹೊಳ್ಳಿ ಆ ಕಡೆ ಹೊಳ್ಳಿ ಬಿಡ್ತೀರಿ.
ಅಧ್ಯಕ್ಷ, ಮುಂದಿನ ಬೆಂಚ್ ನಲ್ಲಿ ಯಾರು ಇಲ್ಲ, ವಿಪ್ ಎಲ್ಲಿದ್ದಾರೆ ಗೊತ್ತಿಲ್ಲ.
ನಮ್ ಕಡೆ ಹೊಳ್ಳೋದಿಲ್ಲ.
ಮುಖ್ಯಮಂತ್ರಿ ಈಗ ಬರ್ತಾ ಇದ್ದಾರೆ. ನೀವು 9 ಗಂಟೆ ನಮ್ಮನ್ನು ಕರಿತೀರಿ, ನೀವು 2:30 ಕರೆದು 3 ಗಂಟೆಗೆ ಬೆಲ್ ಆಫ್ ಮಾಡ್ತೀರಿ.
ನೋಡಿ. ಕೋರಮ್ಮ ನೋಡಿ, ಕೋರಮ್ ಆದದ್ದು ಈಗ
ಕೋರಂ ನಾ ಮಾಡಿರೋದು ಯಾರು? ನಾವೇ ಕೋರಂ ಮಾಡಿರೋದು. ಕೋರಂ ಮಾಡಿರೋದು ನಾವು.
ಆಯ್ತು. ಈಗ ಅರಗ ಜನ ಯಾರು? ವಿಜೇಂದ್ರ ಯಾರು ಫಸ್ಟ್ ಮಾತಾಡ್ತಾರೆ? ಓಕೆ, ವಿಜೇಂದ್ರ ನೆಕ್ಸ್ಟ್. ವಿಜೇಂದ್ರ ಅವರೇ, ಶಾರ್ಟ್ ಅಂಡ್ ಸ್ವೀಟ್ ಮಾಡಿ.
ನಮ್ ಸಿಎಂ ಇದ್ರೆ ಇದೇ ಔಷಧಾಗೆ ನಮ್ಗೆ.
ಸಾಧಾರಣ ಎಲ್ಲ ಅಶೋಕ್ ಹೇಳಿದ್ದಾರೆ, ಸ್ವಲ್ಪ ಶಾರ್ಟ್ ಮಾಡಿ ಇದು ಮಾಡಿ ಹೇಳ್ಬೇಡಿ. ಆಯ್ತಲ್ಲ, ಈಗ 2 minutes ಅಲ್ಲಿ ಕರೆಕ್ಟ್ ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ವಾಲ್ಮೀಕಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಹಗರಣದ ಬಗ್ಗೆ ಗೌರವಾನ್ವಿತ ವಿರೋಧ ಪಕ್ಷದ ನಾಯಕರು ಎಳೆ ಎಳೆಯಾಗಿ ಬಿಡಿಸಿ ಎಲ್ಲ ವಿಚಾರಗಳನ್ನ ಸವಿಸ್ತಾರವಾಗಿ ಈ ಸದನದ ಮುಂದೆ ಮಂಡಿಸ್ತಕ್ಕಂಥ ಕೆಲಸವನ್ನ ಯಶಸ್ವಿಯಾಗಿ ಮಾಡಿದ್ದಾರೆ. ಮಾನ್ಯ ಸಭಾಧ್ಯಕ್ಷ, ನಾವು ಯಾರೂ ಕೂಡ ನಿರೀಕ್ಷೆನ ಮಾಡಿರಲಿಲ್ಲ. ಈ ಸರ್ಕಾರ ಬಂದು 14 ತಿಂಗಳುಗಳಲ್ಲಿ ಏನು ರಾಜ್ಯದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತನ ಕೊಡ್ತೇವೆ, ಈ ನಾಡಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪರವಾಗಿ ಹಿಂದುಳಿದ ವರ್ಗಗಳ ಧ್ವನಿಯಾಗಿ ಒಂದು ಕಾಳಜಿಯನ್ನು ಹಿಡ್ಕೊಂಡು ರಾಜ್ಯ ಸರ್ಕಾರ ಕೆಲಸ ಮಾಡ್ತದೆ, ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸ್ತಾರೆ ಅನ್ನುವ ವಿಶ್ವಾಸವನ್ನ ಕೇವಲ ವಿರೋಧ ಪಕ್ಷ ಅಷ್ಟೇ ಅಲ್ಲ, ರಾಜ್ಯದ ಜನತೆನೂ ಕೂಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು.
ಆದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಈ ಹಗರಣ ಯಾವ ರಾಜ್ಯ ಸರ್ಕಾರ ಶೋಷಿತ ಪೀಡಿತ ದಲಿತ ಜನಾಂಗಕ್ಕೆ ಒಂದು ಧ್ವನಿಯಾಗಿ ಅವರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕಾಗಿತ್ತು, ಯಾವ ಸರ್ಕಾರ ಆ ಧ್ವನಿ ಇಲ್ಲದೆ ಸಮುದಾಯಕ್ಕೆ ಅವರ ಅಭಿವೃದ್ಧಿಗೆ ಇವತ್ತು ಕೆಲಸವನ್ನು ಮಾಡಬೇಕಾಗಿತ್ತು, ಅಂತ ಸಮುದಾಯಕ್ಕೆ ದೊಡ್ಡ ಅನ್ಯಾಯ ಆಗಿರ್ತಕ್ಕಂಥ ಪ್ರಕರಣ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ಒಂದು ಕಡೆ ರಾಜ್ಯದಲ್ಲಿ ಅಭಿವೃದ್ಧಿ ಹಣ ಇಲ್ಲ, ಸರ್ಕಾರ ಬಂದಿಷ್ಟು ತಿಂಗಳು ಆದರೂ ಸಹ ರಾಜ್ಯದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಮತ್ತೊಂದು ಕಡೆ ಈ ನಿಗಮದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಏನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಹಿಂದುಳಿದ ಸಮಾಜಗಳಿಗೆ ಧ್ವನಿಯಾಗಿ, ದಲಿತರ ಧ್ವನಿಯಾಗಿ ಅಂತೇಳಿ. ನಾನು ಈ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ತಮ್ಮ ಗಮನಕ್ಕೆ, ತಮ್ಮ ಮುಖೇನ ಇವತ್ತು ಸದನಕ್ಕೆ ಗಮನಕ್ಕೆ ತರ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, 2022-23ನೇ ಸಾಲಿನಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ವಿವಿಧ ನಿಗಮಗಳ ಯೋಜನೆಗಳಿಗೆ ಅನುಷ್ಠಾನಕ್ಕಾಗಿ ಸರ್ಕಾರದಿಂದ ಅನುದಾನವನ್ನ ಬಿಡುಗಡೆ ಮಾಡ್ತಕ್ಕಂಥ ವಿಚಾರದಲ್ಲಿ ಮಾನ್ಯ ಸಭಾಧ್ಯಕ್ಷರೇ, 22-23ನೇ ಸಾಲಿನಲ್ಲಿ ದೇವರಾಜ ಅರಸ್ ಹಿಂದುಳಿದ ಅಭಿವೃದ್ಧಿ ನಿಗಮ ಈ ಸರ್ಕಾರ ಬಂದ ಮೇಲೆ ದೇವರಾಜ ಅರಸ್ ಹಿಂದುಳಿದ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಅನುದಾನವನ್ನ ಮೀಸಲಿಟ್ಟಿದ್ರು ಅಂತ ಹೇಳಿದ್ರೆ 22-23ರಲ್ಲಿ 190 ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಟ್ಟಿದ್ರು. 190 ಕೋಟಿ ಅನುದಾನ ಮೀಸಲಿಟ್ರೆ ವೆಚ್ಚ ಆಗಿರ್ತಕ್ಕಂಥದ್ದು ಕೇವಲ 145 ಕೋಟಿ, ಅಂದ್ರೆ 44 ಕೋಟಿ ವೆಚ್ಚನೇ ಆಗಲಿಲ್ಲ. ಮತ್ತೊಂದು ಕಡೆ ಕರ್ನಾಟಕ ಮರಾಠ ಅಭಿವೃದ್ಧಿ ನಿಗಮ 100 ಕೋಟಿ ಅನುದಾನವನ್ನ ಮೀಸಲಿಟ್ರೆ ಕೇವಲ 70 ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಆಗ್ತದೆ. ಬಿಡುಗಡೆ ಆದಂತ 70 ಕೋಟಿ ರೂಪಾಯಿಯಲ್ಲಿ ಕೇವಲ 39 ಕೋಟಿ ಮಾತ್ರ ವೆಚ್ಚವನ್ನು ಮಾಡ್ತಾರೆ. ಕರ್ನಾಟಕ ವಿಶ್ವಕರ್ಮ ಸಮುದಾಯ 25 ಕೋಟಿ ಬಿಡುಗಡೆ ಮಾಡ್ತಾರೆ. 25 ಕೋಟಿ ವೆಚ್ಚ ಆಗ್ತಕ್ಕಂಥದ್ದು ಕೇವಲ 14 ಕೋಟಿ, ಅಂದ್ರೆ 10 ಕೋಟಿ ಈ ಅನುದಾನ ಖರ್ಚು ಕೂಡ ಆಗೋದಿಲ್ಲ. ಅದೇ ರೀತಿ ಅಂಬಿಗರ ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಅದೇ ರೀತಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ 100 ಕೋಟಿ ರೂಪಾಯಿ ಕೊಟ್ಟರೆ 24 ಕೋಟಿ ಮಾತ್ರ ಖರ್ಚು ಮಾಡ್ತಾರೆ, 75 ಕೋಟಿ ಖರ್ಚಾಗೋದಿಲ್ಲ. ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥ ಅಲೆಮಾರಿ ಹಾಗೂ ಅಲೆಹಾರಿ ಅಭಿವೃದ್ಧಿ ನಿಗಮ ಸಭಾಧ್ಯಕ್ಷರೇ, ಇವತ್ತು 23-24ನೇ ಸಾಲಿನಲ್ಲಿ ಆಯ್ತು, ಹಿಂದಿನ 22-23ರಲ್ಲಿ ಹಣ ಕಡಿಮೆ ಕೊಟ್ಟಿದ್ದಾರೆ, ಮುಂದಿನ 23-24 ಆಯವ್ಯಯದಲ್ಲಿ ಹೆಚ್ಚು ಅನುದಾನವನ್ನು ನೀಡ್ತಾರೆ ಅಂತ ಹೇಳಿ ನಾವೆಲ್ಲರೂ ಕೂಡ ನಿರೀಕ್ಷೆನ ಇಟ್ಟಿದ್ವಿ. ತಮ್ಮ ಮುಖೇನ ಇವತ್ತು ಸದನದ ಗಮನಕ್ಕೆ ತರೋದಕ್ಕೆ ಇಚ್ಛೆ ಪಡ್ತೇನೆ. ದೇವರಾಜ ಅರಸ್ ಅಭಿವೃದ್ಧಿ ನಿಗಮಕ್ಕೆ 22-23ರಲ್ಲಿ 190 ಕೋಟಿನ ಇಟ್ಟಿದ್ರೆ 23-24ರಲ್ಲಿ ಕೇವಲ 100 ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿರ್ತಕ್ಕಂಥದ್ದು ಇವತ್ತು ದೇವರಾಜ ಅರಸ್ ಹಿಂದುಳಿದ ಅಭಿವೃದ್ಧಿ ನಿಗಮಕ್ಕೆ 100 ಕೋಟಿ ರೂಪಾಯಿನ ಘೋಷಣೆ ಮಾಡಿದ್ರು ಸಹ ಮಾನ್ಯ ಅಧ್ಯಕ್ಷರೇ, ಕೇವಲ 50 ಕೋಟಿ ಮಾತ್ರ ಬಿಡುಗಡೆ ಆಗಿರ್ತಕ್ಕಂಥದ್ದು. 50 ಕೋಟಿಯಲ್ಲಿ 35 ಕೋಟಿ ವೆಚ್ಚ ಆದ್ರೆ ಅದರಲ್ಲೂ ಕೂಡ 14.5 ಕೋಟಿ ಉಳಿಸ್ಕೊಂಡಿದ್ದಾರೆ. ಅದೇ ರೀತಿ ಕರ್ನಾಟಕ ವಿಶ್ವಕರ್ಮ ಸಮುದಾಯದ ಅಭಿವೃದ್ಧಿ ನಿಗಮ, ಈ ಒಂದು ವಿಶ್ವಕರ್ಮ ನಿಗಮಕ್ಕೆ ಕಳೆದ ಬಾರಿ 25 ಕೋಟಿಯನ್ನು ಮೀಸಲಿಟ್ಟಿದ್ರೆ ಈ ಬಾರಿ ಕೇವಲ 15 ಕೋಟಿ ಮೀಸಲಿಟ್ಟಿರ್ತಕ್ಕಂಥದ್ದು, 13 ಕೋಟಿ ಮೀಸಲಿಟ್ಟಿರ್ತಕ್ಕಂಥದ್ದು. 13 ಕೋಟಿಯಲ್ಲಿ ಕೇವಲ 6.5 ಕೋಟಿ ಮಾತ್ರ ಬಿಡುಗಡೆ ಆಗಿರ್ತಕ್ಕಂಥದ್ದು. ವಿಶ್ವಕರ್ಮ